ಯಾವುದೇ ಕಾರಣಕ್ಕೂ ತುತ್ತಾಗಿ ಕುಡಿಬಾರ್ದು. ಹ್ಮ್? ಅಪ್ಪಾಜಿ ಬರ್ಲಿ.
ಏನು ತಾಯಿ ಮಗ ಏನೋ ವಿಚಾರ ಮಾಡ್ತಾ ಇದ್ದೀರಲ್ಲ, ಏನದು?
ಆ, ರೀ, ಆ, ಅದು ಅದು ಆ, ಪಾಪ ರೀ, ನನ್ ಮುದ್ದು ಕಂದ.
ಹ್ಮ್
ಆ, ಒಂದ್ ಐವತ್ ಸಾವಿರ ರೂಪಾಯಿ ಬೇಕಂತೆ, ಕೊಡ್ತೀರಾ?
ಮಹಾದೇವಿ, ನಮ್ಮ ಮಗನಿಗೆ ಐವತ್ತು ಸಾವಿರ ಕೊಡೋದಕ್ಕೆ ನನ್ನದೇನು ಅಭ್ಯಂತರ ಇಲ್ಲ. ಐವತ್ತು ಸಾವಿರ ಯಾಕೆ, ಒಂದು ಲಕ್ಷ ಕೊಟ್ಟು ಕಳುಹಿಸು. ಆದ್ರೆ ನಿನ್ನ ಹತ್ರ ಒಂದು ಮಾತು ಕೇಳೋದಿದೆ ಮಹಾಂತೇಶ.
ಅದೇನು ಹೇಳಿ ಅಪ್ಪಾಜಿ, ನಿಮ್ಮ ಮಾತನ್ನ ಚಾಚೂ ತಪ್ಪದೆ ಪಾಲಿಸ್ತೇನೆ.
ಮಹಾಂತೇಶ, ಸುತ್ತ ನಲವತ್ತು ಹಳ್ಳಿಗೆ ನಮ್ಮದು ನ್ಯಾಯವಂತರ ಮನೆತನ, ಮಾನವಂತರ ಮನೆತನ. ಈ ಮಾನವಂತರ ಮನೆತನದಲ್ಲಿ ಹುಟ್ಟಿದ ನೀನು ಈ ಕುಟುಂಬಕ್ಕೆ ಒಬ್ಬನೇ ವಾರಸುದಾರ. ಈ ಕುಟುಂಬದ ಅಧೀನದಲ್ಲಿ ಬರುವ ಆಸ್ತಿ, ಅಂತಸ್ತು, ಸಕಲ ಐಶ್ವರ್ಯಗಳಿಗೂ ನೀನು ಒಬ್ಬನೇ ಕಣಪ್ಪ ಸರ್ವಾಧಿಕಾರಿ. ನಾಳೆ ದಿನ ಈ ಮನೆಯ ಯಜಮಾನ ಯಜಮಾನ ಆಗ್ಬೇಕಾದವನು. ಆದ್ರೆ ಈ ನಿನ್ನ ಬೆಳೆಯುವ ಬುದ್ಧಿಯಲ್ಲಿ ಸಂಸ್ಕೃತಿ, ಸಂಪ್ರದಾಯ, ನಿಷ್ಠೆ ಬಹಳ ಪರಿಶುದ್ಧವಾಗಿರ್ಬೇಕು ಮಹಾಂತೇಶ, ಬಹಳ ಪರಿಶುದ್ಧವಾಗಿರ್ಬೇಕು. ಈ ನಿನ್ನ ಪರಿಶುದ್ಧವಾದ ಬದುಕನ್ನು ಕಂಡು ಊರಿನ ಜನ ಎಲ್ಲ ಮೆಚ್ಚಿ ಮಾತಾಡುವಂತಿರ್ಬೇಕು. ತುಚ್ಛವಾದ ಇಚ್ಛೆಗಳನ್ನೆಲ್ಲ ಕಿಚ್ಚಲ್ಲಿ ಸುಟ್ಟು ಗೊಂಬೆ, ಚಂದನದ ಗೊಂಬೆ ತರ ನೋಡುವವರ ಕಣ್ಣಲ್ಲಿ ನೀನು ಕಾಣಬೇಕು ಮಹಾಂತೇಶ.